RCB ವಿಜಯೋತ್ಸವ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನ್ ಕಾರ್ಯಕ್ರಮ ನಡೀತು, ಅದರಲ್ಲಿ ಕಾಲ್ತುಳಿತದಲ್ಲಿ 11 ಜನರ ಸಾವಾಯಿತು. ಇದರ ಬಗ್ಗೆ ಸರ್ಕಾರದ ಮೇಲೆ ಒಂದು ದೊಡ್ಡ ಆಕ್ರೋಶ ಅಂತೂ ಇದ್ದೇ ಇದೆ. DNA ಸಂಸ್ಥೆ ಈಗ FIR ರದ್ದು ಕೋರಿ ರಿಟ್ ಅರ್ಜಿಯನ್ನ ಸಲ್ಲಿಸಿದೆ. ಸರ್ಕಾರದ ವಿರುದ್ಧನೇ DNA ಹಲವು ಆರೋಪವನ್ನ ಮಾಡಿದೆ. ಏನ್ ಆರೋಪ ಹಾಗಾದ್ರೆ ಸರ್ಕಾರದ ವಿರುದ್ಧ DNA ಸಂಸ್ಥೆ ಮಾಡ್ತಾ ಇರೋದು? ವಿಧಾನಸೌಧದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಭದ್ರತೆ ಕೊಟ್ಟಿದ್ರು, ಕ್ರೀಡಾಂಗಣದ ಬಳಿ ಅಗತ್ಯ ಇದ್ದಷ್ಟು ಪೊಲೀಸರೇ ಇರಲಿಲ್ಲ. ಸರ್ಕಾರದ ವಿರುದ್ಧ DNA ಸಂಸ್ಥೆ ಗಂಭೀರ ಆರೋಪ ಮಾಡಿದೆ. ಸರ್ಕಾರದ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕೆ ಬಂಧನಕ್ಕೆ ಆದೇಶ ಕೊಟ್ಟಿದ್ದಾರೆ. ಸಿಎಂ ಸೂಚನೆ ಮೇರೆಗೆ DNA ಸಿಬ್ಬಂದಿಯ ಬಂಧನ ಆಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನ DNA ಆಯೋಜಿಸಿತ್ತು ಅನ್ನೋ ಆರೋಪ. ಮಧ್ಯಾಹ್ನ 3:30ಕ್ಕೆ ಗೇಟ್ ತೆರೆದ ನಂತರ ಅಲ್ಲಿ ದಟ್ಟಣೆ ಹೆಚ್ಚಾಗಿತ್ತು. ಪೊಲೀಸರು ಲಾಠಿಚಾರ್ಜ್ ನಡೆಸಿದ್ರಿಂದ ಕಾಲ್ತುಳಿತ ಆಗಿದೆ. ಸರ್ಕಾರ ಪೊಲೀಸರ ವಿರುದ್ಧ ಅರ್ಜಿಯಲ್ಲಿ ಹಲವು ಆರೋಪಗಳನ್ನ DNA ಸಂಸ್ಥೆ ಮಾಡಿದೆ. RCBಯ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಇದೇ ಸಂಸ್ಥೆ ಆಯೋಜನೆ ಮಾಡ್ತಾ ಇತ್ತು. ಈಗ ಮೊನ್ನೆ ನಡೆದಂತಹ ಸಂಭ್ರಮಾಚರಣೆ ಅಲ್ಲಿ ಒಂದಷ್ಟು ವೈಫಲ್ಯ ಆಗಿದೆ. ಆದ್ರೆ DNA ಸಂಸ್ಥೆ ಹೇಳ್ತಾ ಇರೋದು ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿ ಹಾಕೋದಕ್ಕೆ ಈ ರೀತಿ ಅರೆಸ್ಟ್ ಅನ್ನ ಮಾಡಿಸಿದ್ದಾರೆ. ಸರ್ಕಾರದ ಮೇಲೇನೆ ಸಾಲು ಸಾಲು ಆರೋಪವನ್ನ ಈಗ DNA ಸಂಸ್ಥೆ ಮಾಡ್ತಾ ಇದೆ. DNA ಸಂಸ್ಥೆಯ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಅದರ ಜೊತೆಗೆ RCB marketing head Nikhil, ಒಟ್ಟು 4 ಮಂದಿಯನ್ನ ಪೊಲೀಸರು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ಕೂಡ DNA ಸಂಸ್ಥೆ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಸರ್ಕಾರದ ವಿರುದ್ಧವೇ DNA ಹಲವು ಆರೋಪಗಳನ್ನ ಮಾಡಿದೆ. ಸರ್ಕಾರ ಇದರಿಂದ ನುಣುಚಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಒಂದು ಕಡೆ KSCA ಮತ್ತೊಂದು ಕಡೆ DNA ನಡೆ ಸರ್ಕಾರಕ್ಕೆ ಮತ್ತಷ್ಟು ಹೊಡೆತ ಕೊಡ್ತಾ ಇದೆ. ಕ್ರೀಡಾಂಗಣದ ಬಳಿ ಅಗತ್ಯ ಇದ್ದಷ್ಟು ಪೊಲೀಸರು ಇರಲೇ ಇಲ್ಲ ಭದ್ರತೆಗಾಗಿ. ವಿಧಾನಸೌಧದ ಬಳಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು. ಈಗ ಸರ್ಕಾರ ಹೇಳ್ತಾ ಇರೋದು ವಿಧಾನಸೌಧದ ಹತ್ರ ನಡೆದಂತ ಕಾರ್ಯಕ್ರಮ ಏನಿದೆ, ವಿಧಾನಸೌಧದಲ್ಲಿ ನಡೆದಂತ ಕಾರ್ಯಕ್ರಮ, ಅಲ್ಲಿ ಯಾವುದೇ ಅವಘಡಗಳಾಗ್ಲಿಲ್ಲ ಅಂತ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಪೊಲೀಸ್ ಫೋರ್ಸ್ ಇತ್ತು, ಭದ್ರತೆ ಬಗ್ಗೆ ಹೆಚ್ಚಿನ ಗಮನ ಕೊಡ್ಲಾಗಿತ್ತು. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಹತ್ರ ಬೇಕಾದಷ್ಟು ಪೊಲೀಸರನ್ನ ಭದ್ರತೆಗೆ ಹಾಕಿರ್ಲಿಲ್ಲ ಅಂತ DNA ಆರೋಪ ಮಾಡಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸರ್ಕಾರ ಇದರಿಂದ ನುಣುಚ್ಕೊಳ್ಳೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಒಂದ್ ಕಡೆ KSCA ಮತ್ತೊಂದ್ ಕಡೆ DNA, ಅದರ ನಡೆ ಸರ್ಕಾರಕ್ಕೆ ಮತ್ತಷ್ಟು ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಾ ಇದೆ. ಈಗ DNA ಮಾಡ್ತಾ ಇರುವಂತಹ ಆರೋಪ ಏನು?
ಶ್ವೇತಾ, ಏನೋ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಹೇಳ್ತಾ ಇರುವಂತದ್ದು ನಮ್ಮದೇನೋ ತಪ್ಪಿಲ್ಲ, ಪೊಲೀಸರ ವೈಫಲ್ಯದಿಂದ ಈ ಘಟನೆ ನಡೆದಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವ ಮೂಲಕ ತಾವು ಸರಿ ಇದೀವಿ ಅನ್ನುವಂಥದ್ದನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರ ಜೊತೆಗೆ DNA ಆಗ್ಲಿ, RCB ಆಗ್ಲಿ, KSCA ಅವರು ತಪ್ಪು ಅನ್ನುವಂಥದ್ದನ್ನ ಸರ್ಕಾರ ಗುರುತು ಮಾಡಿ ತೋರಿಸುವಂತ ಪ್ರಯತ್ನಗಳನ್ನ ಮಾಡಿತ್ತು. ಆದ್ರೆ ಇದೀಗ RCB, DNA, KSCA ಅವರು ಕೋರ್ಟ್ಗೆ ಅರ್ಜಿ ಮೇಲೆ ಅರ್ಜಿಯನ್ನ ಹಾಕ್ತಾ ಇರುವಂತದ್ದು. ಅದರಲ್ಲಿ ಇವತ್ತು DNA ವತಿಯಿಂದ ದಾಖಲಾದಂತ ಒಂದು ಅರ್ಜಿಯಲ್ಲಿ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸುವಂತ ಕೆಲಸವನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು. ಸೊ ಇದರಲ್ಲಿ ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಈ ಸರ್ಕಾರ ಸರಿಯಾದಂತ ಕ್ರಮವನ್ನ ತೆಗೆದುಕೊಂಡಿಲ್ಲ, ಆ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತ ಅವಘಡ ನಡೆದಿದೆ ಅನ್ನುವಂಥದ್ದು. ಮತ್ತೆ T20 ವಿಶ್ವಕಪ್ ಗೆದ್ದಂತ ಸಂದರ್ಭದಲ್ಲಿ ಕೂಡ ಪರೇಡ್ ಅನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಅಂದ್ರೆ ವಾಂಖೇಡೆ ಸ್ಟೇಡಿಯಂನಲ್ಲಿ ಪರೇಡ್ ಅನ್ನ ಮಾಡಿದ ಸಂದರ್ಭದಲ್ಲಿ ಕೂಡ ಅಲ್ಲಿ ಲಕ್ಷಾಂತರ ಜನರು ಸೇರಿದ್ರು, ಆದ್ರೆ ಯಾವ್ದು ಸಮಸ್ಯೆ ಆಗ್ಲಿಲ್ಲ. ಆದ್ರೆ ಇಲ್ಲಿ RCB parade ಅನ್ನ ಮಾಡ್ಲಿಕ್ಕೆ ಜೂನ್ 3ನೇ ತಾರೀಕಿಗೆ ಪತ್ರವನ್ನ ಬರೆದಿದ್ವಿ, ತೆರೆದ ವಾಹನದಲ್ಲಿ ಪರೇಡ್ ಮಾಡ್ಲಿಕ್ಕೆ ಅವಕಾಶವನ್ನ ಕೇಳಿದ್ವಿ, ಆದ್ರೆ ಅವಕಾಶವನ್ನ ನಿರಾಕರಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ವಿಧಾನಸಭೆ ಮುಂದೆ ಕಾರ್ಯಕ್ರಮಕ್ಕೆ ನಿರ್ಧಾರವನ್ನು ಮಾಡ್ತು ಅಲ್ಲಿ ಹೆಚ್ಚಿನ ಭದ್ರತೆಯನ್ನ ನಿಯೋಜನೆ ಮಾಡುವ ಮೂಲಕ ಈ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೆಚ್ಚಿನ ಭದ್ರತೆಯನ್ನು ನೀಡುವಲ್ಲಿ ಅಂದ್ರೆ ವಿಫಲರಾದ್ರು ಅನ್ನುವಂತಹದ್ದು. ಮತ್ತೆ DNA ಇಂದಲೇ ಒಂದು 584 ಖಾಸಗಿ ಸಿಬ್ಬಂದಿಗಳನ್ನ ನಾವು ನೇಮಕ ಮಾಡಿದ್ವಿ ಅನ್ನುವಂತ ವಿಚಾರವನ್ನ ಅದರಲ್ಲಿ ಉಲ್ಲೇಖವನ್ನ ಮಾಡ್ತಿರುವಂತದ್ದು. ಸರ್ಕಾರ ತನ್ನ ಮೇಲಿನ ವೈಫಲ್ಯವನ್ನ ಮುಚ್ಚಿಟ್ಕೊಂಡು ತಮ್ಮ ಅಂದ್ರೆ RCB ಅವ್ರನ್ನ, DNA ಅವ್ರನ್ನ ಮತ್ತೆ KC ಅವ್ರನ್ನ ಅರೆಸ್ಟ್ ಮಾಡಿ ಅಂತೇಳಿ CM ಸೂಚನೆ ಮಾಡ್ತಾ ಇರುವಂತದ್ದು ಸರಿಯಾದಂತ ಕ್ರಮ ಅಲ್ಲ ಅನ್ನುವಂಥದ್ದು. ಮತ್ತೆ ಅವತ್ತೇನು ಘಟನೆ ನಡೀತು 4ನೇ ತಾರೀಕು ಸಂಭ್ರಮಾಚರಣೆ ಇದ್ದಂತ ಸಂದರ್ಭದಲ್ಲಿ ಪೊಲೀಸರಿಗಾಗಿಯೇ ಕೂಡ 2450 ಆಹಾರ ಪೊಟ್ಟಣಗಳನ್ನ ಅಂದ್ರೆ ಸಿದ್ಧಪಡಿಸಿದ್ವಿ, ಆದ್ರೆ ಕೇವಲ 600 ಆಹಾರ ಪೊಟ್ಟಣಗಳನ್ನ ಮಾತ್ರ ಸ್ವೀಕರಿಸಿದ್ರು ಅನ್ನುವಂಥದ್ದು ನೋಡಿದ್ರೆ ಇಲ್ಲಿ ಕಡಿಮೆ ಮಟ್ಟದ ಪೊಲೀಸರನ್ನ ನೇಮಕ ನಿಯೋಜನೆ ಮಾಡಿದ್ರು ಅನ್ನುವಂಥದ್ದನ್ನ ಎತ್ತಿ ತೋರಿಸುವಂತ ಕೆಲಸಗಳನ್ನ ಕೂಡ ಇಲ್ಲಿ ಮಾಡಿರುವಂತದ್ದು. ಮತ್ತೆ 3:30ಕ್ಕೆ ಏನು ಗೇಟ್ನ ಬಳಿ ಹೆಚ್ಚು ಅಭಿಮಾನಿಗಳು ಬರ್ಲಿಕ್ಕೆ ಶುರುವಾಗ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆ ಲಾಠಿ ಚಾರ್ಜ್ ಈ ಕಾಲ್ತುಳಿತಕ್ಕೆ ಕಾರಣ ಅನ್ನುವಂಥದ್ದು. ಮತ್ತೆ ವಿಧಾನಸೌಧ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾರ್ಯಕ್ರಮ ಪ್ಲಾನ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದೇ ಸರ್ಕಾರ ಅನ್ನುವಂಥದ್ದು. ಅದು KSCAದಾಗ್ಲಿ, RCBದಾಗ್ಲಿ, DNAದಾಗ್ಲಿ ಅಲ್ಲ ಅನ್ನುವಂಥದ್ದನ್ನ ಅದರಲ್ಲಿ ಹೇಳ್ತಾ ಹೋಗ್ತಾರೆ. ಸೊ RCB ವಿಜಯೋತ್ಸವದಲ್ಲಿ ಸರ್ಕಾರ ಕೂಡ ಏನು ಕರೆ ಕೊಟ್ಟು ಇದನ್ನ ಭಾಗಿಯಾಗಿ ಅಂತೇಳಿ ಸಾರ್ವಜನಿಕರಿಗೆ ಕರೆಯನ್ನ ಕೊಟ್ಟಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಜೊತೆ ಚರ್ಚೆ ಮಾಡಿ ಕ್ಷಣ ಕ್ಷಣದ ಪ್ಲಾನ್ ಅನ್ನ ರೂಪಿಸ್ತಾ ಹೋಯ್ತು ಸರ್ಕಾರ. ಸೊ ಆ ಪ್ಲಾನ್ ಎಲ್ಲ ಒಂದ್ ಕಡೆ ಉಲ್ಟಾ ಹೊಡೆದ್ರಿಂದ ಈ ರೀತಿಯಾದಂತಹ ಅವಘಡ ನಡೆದಿದೆ ಅನ್ನುವಂಥದ್ದು. ಮತ್ತೆ ಆ ಸರ್ಕಾರ ವಿಧಾನಸಭಾ ಕಾರ್ಯಕ್ರಮದಲ್ಲಿ ಆಯೋಜಿಸಿದ್ರೆ, ವಿಧಾನಸಭೆಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದ ಇದರಿಂದಲೇ ಕಾಲ್ತುಳಿತ ಆಯ್ತು ಅನ್ನುವಂಥದ್ದು. ಮತ್ತೆ ಲಕ್ಷಾಂತರ ಜನರು ವಿಧಾನಸಭೆ ಮುಂದೆ ಬಂದು ಸ್ಟೇಡಿಯಂಗೂ ಬಂದದ್ದೇ ಕಾರಣ. ಅಂದ್ರೆ ವಿಧಾನಸೌಧಕ್ಕೆ ಏನ್ ಕರೆಯನ್ನ ಕೊಡಲಾಗಿತ್ತು ಸರ್ಕಾರದ ವತಿಯಿಂದ, ಆ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಟೇಡಿಯಂ ಕಡೆ ನುಗ್ಗಿದ್ರಿಂದ, ಆ ಕಡೆ ಬಂದಿದ್ರಿಂದ ಈ ಒಂದು ಕಾಲ್ತುಳಿತ ಆಗಿತ್ತು ಅನ್ನುವಂಥದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಒಂದು ಸರ್ಕಾರ ತನ್ನ ತಪ್ಪಿಲ್ಲ ಅಂತೇಳಿ ನುಣುಚಿಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಿತ್ತು. ಆ ಒಂದು ಆರೋಪಕ್ಕೆ ಇದೀಗ DNA ಹೈಕೋರ್ಟ್ಗೆ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಇಲ್ಲ, ಎಲ್ಲ ತಪ್ಪುಗಳು ಸರ್ಕಾರದಿಂದಲೇ ನಡೆದಿದೆ.
Hmm hmm hmm
ಸರ್ಕಾರವೇ ಕ್ಷಣ ಕ್ಷಣದ ನಿರ್ಧಾರಗಳನ್ನ ಮಾಡಿ ಸಾರ್ವಜನಿಕ ಕರೆಯನ್ನ ಕೊಟ್ಟು ಈ ರೀತಿ ಮಾಡಿರುವಂತದ್ದು. ಮತ್ತೆ ಅದರ ಜೊತೆಗೆ ಸ್ಟೇಡಿಯಂ ಬಳಿ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡಲಿಲ್ಲ. ಯಾಕೆಂದ್ರೆ ವಿಧಾನಸಭೆಯ ಮುಂದೆ ನಡೆದಂತ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪೊಲೀಸರನ್ನು ನಿಯೋಜನೆ ಮಾಡಲಾಗಿತ್ತು. ಆ ಕಾರಣದಿಂದಾಗಿ ಸ್ಟೇಡಿಯಂ ಭದ್ರತೆಯಲ್ಲಿ ಕಡಿಮೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದ್ದು ಈ ಒಂದು ಘಟನೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನೇ ಉಲ್ಲೇಖವನ್ನ ಮಾಡ್ತಾ ಹೋಗ್ತಿದ್ದಾರೆ. ಮತ್ತೆ ಸಿಎಂ ಎಲ್ಲರನ್ನು ಬಂಧಿಸಿ ಅಂತೇಳಿ RCB, DNA ಮತ್ತೆ KSC ಅನ್ನು ಬಂಧಿಸಿ ಅಂತೇಳಿ ಸೂಚನೆ ಕೂಡ ಕೊಟ್ಟರು.
okay
ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ಸಿಎಂ ಸೂಚನೆಯ ಮೇರೆಗೆ ಪೊಲೀಸರು ಒಂದು ಕಾನೂನು ವಿರೋಧವಾಗಿ ಬಂಧಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮ ಸಿಬ್ಬಂದಿಗಳನ್ನ, ತಮ್ಮ ಪದಾಧಿಕಾರಿಗಳನ್ನ ಬಂಧನ ಸರಿಯಲ್ಲ ಅನ್ನೋ ನಿಟ್ಟಿನಲ್ಲಿ DNA ಈಗ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದರೆ ಒಟ್ಟು 4 ಅರ್ಜಿಗಳಿರುವಂತದ್ದು. ನಿಖಿಲ್ ಸೋಸ್ಲೆ ಪತ್ನಿ ಸಲ್ಲಿಸಿದಂತ ಒಂದು ಅರ್ಜಿ ಇದೆ, ನಿಖಿಲ್ ಸೋಸ್ಲೆ ಸಲ್ಲಿಸಿರುವಂತದ್ದು, RCB ಮತ್ತೆ DNA ಒಟ್ಟು 4 ಅರ್ಜಿಗಳು ಇವತ್ತು 2:30ಕ್ಕೆ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ.
yes okay
ಶ್ವೇತಾ.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.